ಈ ವಿಡಿಯೋ ನೋಡ್ತಾ ಇರುವಂತಹ ಎಲ್ಲರಿಗೂ ನನ್ನ ನಮಸ್ಕಾರ. ನಾಳೆ ಶ್ರಾವಣ ಮಾಸದ ಮೊದಲನೇ ಗುರುವಾರ, ಅತ್ಯಂತ ಪವಿತ್ರವಾದಂತಹ ಮಾಸ, ಅತ್ಯಂತ ಪವಿತ್ರವಾದಂತಹ ಗುರುವಾರ. ಏಕೆ ಅಂತಂದರೆ ನೀವು ಮಾಮೂಲಿ ಗುರುವಾರಗಳಲ್ಲಿ ಪೂಜೆ ಮಾಡಿದಾಗ ಒಂದು ಒಂಬತ್ತು ಗುರುವಾರ, ಹನ್ನೊಂದು ಗುರುವಾರ ಪೂಜೆ ಮಾಡಿದಾಗ ಲಭಿಸುವಂತಹ ಪುಣ್ಯ ಶ್ರಾವಣ ಮಾಸದಲ್ಲಿ ಒಂದು ಗುರುವಾರ ಮಾಡಿದ್ರೂ ನಿಮಗೆ ಅಷ್ಟು ಫಲ ದೊರೆಯುತ್ತೆ. ಹಾಗಾಗಿ ನಾನು ಶ್ರಾವಣ ಮಾಸದ ಗುರುವಾರ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂತಹದನ್ನು ಒಂದು ವಿಡಿಯೋ ಹಾಕಿದ್ದೀನಿ. ಮತ್ತು ಐದು ಮಣ್ಣಿನ ದೀಪಗಳನ್ನ ತಪ್ಪದೇ ಹಚ್ಚಿ ನಾಳೆ ನಿಮ್ಮೆಷ್ಟೋ ಕಷ್ಟ ಕಳೆಯುತ್ತೆ. ಕೆಲವರೆಲ್ಲ ಕಾಮೆಂಟ್ಸಲ್ಲಿ ಕೇಳಿದ್ದೀರಾ, ಮಾಮೂಲಿ ಹಚ್ಚೋ ದೀಪನೋ ಹಚ್ಚಬೇಕಾದ್ರ ಜೊತೆ ನೀವು ಹೇಗೆಲ್ಲ ರಾಯರ ಪೂಜೆನ ಮಾಡ್ಕೋತಿರೋ ಯಥಾಶಕ್ತಿ ಆ ರೀತಿ ಮಾಡಿಕೊಂಡು ಅದ್ರ ಜೊತೆ ಒಂದು ತಟ್ಟೆನಲ್ಲಿ ಬೇರೆ ಐದು ಮಣ್ಣಿನ ದೀಪಗಳನ್ನು, ಹೊಸ ದೀಪಗಳನ್ನ ತಗೊಳ್ಳಿ. ಆದಷ್ಟು ತಗೊಂಡು ಅದಕ್ಕೆಲ್ಲ ಅರಿಶಿನ ಕುಂಕುಮ ಒಂದು ಹೂ ಇಟ್ಬಿಟ್ಟು ಒಂದು ನಾಲ್ಕು ಕಾಳು ಅಕ್ಷತೆ ಹಾಕಿ ಆ ದೀಪಕ್ಕೆ ತುಪ್ಪವನ್ನು ಹಾಕಿ ತುಪ್ಪದಲ್ಲಿ ಐದು ದೀಪಗಳನ್ನು ರಾಯರ ಮುಂದೆ ಹಚ್ಚಿ. ಮತ್ತು ಇನ್ನೊಂದೇನು ಅಂತಂದರೆ, ಕೆಲವರೆಲ್ಲ ನಾನು ಇಪ್ಪತ್ತೊಂದು ವಾರ ಸಾರಿ ಇಪ್ಪತ್ತೊಂದು ದಿನ ಮತ್ತು ಏಳು ವಾರದ ರಾಯರ ವ್ರತ ಇದೆಲ್ಲ ವಿಡಿಯೋಸನ್ನು ಅಪ್ಲೋಡ್ ಮಾಡಿದಾಗ ನಾವು ಈಗಾಗಲೇ ವ್ರತವನ್ನು ಮಾಡಿದ್ದೀವಿ, ನಮ್ಗೆ ಯಾಕೋ ರಾಯರು ಅನುಗ್ರಹ ಮಾಡಲಿಲ್ಲ, ಯಾವುದೇ ಫಲ ಸಿಗಲಿಲ್ಲ ಅಂತ ಹೇಳಿ ಪಾಪ ನೊಂದ್ಕೊಂಡು ಕಾಮೆಂಟ್ಸಲ್ಲಿ ಹಾಕಿದ್ದೀರಾ. ಅಂಥವರು ದಯವಿಟ್ಟು ಫಲ ಸಿಕ್ಕಿಲ್ಲ ನಾವು ರಾಯರ ವ್ರತ ಮಾಡಿ ಅನ್ನುವಂತಹವರು ಶ್ರಾವಣ ಮಾಸದಲ್ಲಿ ಈ ಇಪ್ಪತ್ತೊಂದು ದಿನ ಅಥವಾ ರಾಯರ ಗುರುವಾರ ಮಾಡುವಂತಹ ವ್ರತವನ್ನು ಇಡಿರಿ, ಆದಷ್ಟು ಬೇಗ ಫಲ ಲಭಿಸುತ್ತೆ. ಯಾಕೆ ಅಂತಂದರೆ ಶ್ರಾವಣ ಮಾಸ ಅತ್ಯಂತ ಪವಿತ್ರವಾದಂತಹ ಮಾಸ. ಯಾವುದೇ ದೇವತಾರಾಧನೆಗಳಿಗೆ ವ್ರತವ ವ್ರತವನ್ನು ಆಚರಣೆ ಮಾಡೋದಕ್ಕೆ ಅತ್ಯಂತ ಸೂಕ್ತವಾದಂತಹ ಮಾಸ ಅಂತ ಹೇಳಿ ಹೇಳ್ತಾರೆ. ಯಾಕಿಷ್ಟು ಪಾವಿತ್ರತೆ ಇದೆ ಇದಕ್ಕೆ ಅಂತಂದರೆ, ಶಯನಿ ಏಕಾದಶಿಯಂದು ಶ್ರೀಮನ್ನಾರಾಯಣನು ಲೋಕದ ಒಳಿತಿಗಾಗಿ ಯೋಗ ನಿದ್ರೆಗೆ ಕುಳಿತಿರುವಂತಹದ್ದು ನಿಮಗೆ ತಿಳಿದಿರುತ್ತೆ. ಆ ನಂತರದಲ್ಲಿ ಬರುವಂತಹ ಮಾಸ ಇದು. ಶ್ರೀಮನ್ನಾರಾಯಣ ಅಥವಾ ಶ್ರೀಹರಿ ಲೋಕದ ಒಳಿತಿಗಾಗಿ ಧ್ಯಾನದಲ್ಲಿ ಕುಳಿತಾಗ ಉಳಿದೆಲ್ಲ ದೇವತೆಗಳು ಸಹ ಅವರ ಆರಾಧನೆಯಲ್ಲಿ ಸಮಯ ಕಳೆಯುತ್ತಾರೆ. ಮತ್ತು ಎಲ್ಲ ದೇವತೆಗಳಿಗೂ ಸಹ ಈ ಮಾಸದಲ್ಲಿ ಮಾಮೂಲಿಗಿಂತ ಅತ್ಯಂತ ಹೆಚ್ಚು ಶಕ್ತಿ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಈ ರೀತಿ ಶಕ್ತಿ ಹೆಚ್ಚಿದ್ದಾಗ ನಾವು ಈ ಮಾಸಗಳಲ್ಲಿ ವ್ರತ ಪೂಜೆಗಳನ್ನು ಪುನಸ್ಕಾರಗಳನ್ನು ಎಷ್ಟು ಮಾಡ್ತೀವೋ ಅಷ್ಟು ಆ ದೇವತೆಗಳು ಒಳಿತನ್ನು ಮಾಡ್ತಾರೆ ಅನ್ನುವಂತಹ ಪ್ರತೀತಿ ಇದೆ. ಹಾಗಾಗಿ ಯಾರೆಲ್ಲ ವ್ರತಗಳನ್ನು ಮಾಡಿ ನಮಗೆ ಫಲ ಸಿಕ್ಕಿಲ್ಲ ಅನ್ನುವಂತಹವರು ಈ ಶ್ರಾವಣ ಮಾಸದಲ್ಲಿ ನಿಮ್ಮ ವ್ರತವನ್ನು ಹಿಡೀರಿ, ರಾಯರು ಖಂಡಿತ ಅನುಗ್ರಹ ಮಾಡ್ತಾರೆ. ಅನುಗ್ರಹ ಆಗಿಲ್ಲ ಅಂತ ಅಂದರೆ ಅವರ ಸ್ಮರಣೆ ಮಾಡೋದನ್ನು, ಅವರ ಪೂಜೆ ಮಾಡೋದನ್ನು ಬಿಡಬಾರ್ದು. ನೀವು ಯಾವತ್ತೇ ಆಗಲಿ ಒಂದು ದಿನ ಹಚ್ಚಿದ ದೀಪವೂ ಸಹ ಅವರ ಕಣ್ಣಿಗೆ ಬಿದ್ದಿರುತ್ತೆ. ನಮ್ಮ ಕರ್ಮ ಫಲಗಳು ಕಳಿಬೇಕು. ಅದಕ್ಕೊಂದು ಸಮಯ ಬಂದಾಗ ಅಷ್ಟೂ ದಿನದ್ದು ನಾವೆಲ್ಲ ಏನು ಸೇವೆ ಎಲ್ಲವನ್ನು ಸೇರಿಸಿನೇ ನಮಗೆ ಒಂದೇ ಬಾರಿ ಅನುಗ್ರಹವನ್ನು ಸಹ ರಾಯರು ಮಾಡ್ಬೋದು. ಅವರಲ್ಲಿ ನಂಬಿಕೆಯನ್ನು ಬಿಡಬಾರ್ದು. ಅಚಲವಾದಂತಹ ನಂಬಿಕೆ. ಎಷ್ಟೇ ಕಷ್ಟ ಬಂದರೂ ನೀವಿದ್ದೀರಾ, ನಮ್ಮ ಬಾಳಿನಲ್ಲಿ ನೀವಿದ್ದೀರಾ, ನಮ್ಮನ್ನು ಮುಳುಗೋಗೋದಕ್ಕೆ ಹಾಳಾಗೋದಕ್ಕೆ ನೀವು ಬಿಡಲ್ಲ, ನನ್ನನ್ನು ಕೈ ಹಿಡ್ದೇ ಹಿಡಿತೀರಾ ಅನ್ನುವಂತಹ ಅಚಲವಾದಂತಹ ನಂಬಿಕೆಯನ್ನು ರಾಯರ ಮೇಲೆ ಇಟ್ಟು ನಿಮ್ಮ ಜೀವನವನ್ನು ಅವರ ಅರ್ಪಣೆ ಮಾಡಿ ಕಾಯ ವಾಚ ಮನಸ ಶುದ್ಧರಾಗಿ ಯಾರಿಗೂ ಅನ್ಯಾಯ ಮಾಡ್ದಲೆ ಒಬ್ಬರ ಕೇಡು ಬಯಸ್ದಲೆ ಅವರ ಸೇವೆಯಲ್ಲಿ ಸ್ಮರಣೆಯಲ್ಲಿ ಮುಂದುವರಿರಿ. ಖಂಡಿತ ನೀವು ಜೀವನದಲ್ಲಿ ಮುಂದೆ ಬಂದೇ ಬರ್ತೀರಾ. ಎಲ್ಲರಿಗೂ ನಮಸ್ಕಾರ. ನಾಳೆ ತಪ್ಪದೆ ರಾಯರ ಪೂಜೆಯನ್ನು ಮಾಡಿ ಅವರ ಅನುಗ್ರಹವನ್ನು ಪಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.